ಮನೆಗೆ ಸಂಪತ್ತು, ಶಾಂತಿ, ಸಮೃದ್ಧಿ ಇರಬೇಕೆಂದರೆ ನಾವು ಕೆಲವೊಂದು ಶ್ರದ್ಧೆಯಿಂದ ಪಾಲಿಸಬೇಕಾದ ನಿಯಮಗಳಿವೆ. ವಿಶೇಷವಾಗಿ ಸಂಜೆಯ ವೇಳೆಯಲ್ಲಿ ಪೂಜಾ ವಿಧಾನಗಳಲ್ಲಿ ಎಚ್ಚರಿಕೆ ವಹಿಸದೆ ಮಾಡಿದ ಕೆಲವು ತಪ್ಪುಗಳು ಆರ್ಥಿಕ ಕಷ್ಟಗಳನ್ನು ತರುವ ಸಾಧ್ಯತೆಯಿದೆ. ಇವತ್ತು ನಾವು ಅಂಥ 15 ಮುಖ್ಯ ತಪ್ಪುಗಳ ಬಗ್ಗೆ ತಿಳಿಯಲಿದ್ದೇವೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡದೆ ಬಿಡಬೇಡಿ, ಏಕೆಂದರೆ ಕೊನೆಗೆ ಒಂದು ವಿಶೇಷ ಮಾಹಿತಿಯೂ ಇದೆ. ಒಂದು ಸಂಜೆಯ ಹೊತ್ತಿಗೆ ದೇವಾಲಯ ಅಥವಾ ಪೂಜಾ ಸ್ಥಳ ಅಶುಭವಾಗಿರಬಾರದು. ಸಂಜೆಯ ಸಮಯದಲ್ಲಿ ದೇವಾಲಯ ಅಥವಾ ಮನೆಯ ಪೂಜಾ ಸ್ಥಳದಲ್ಲಿ ಕಸದ ರಾಶಿ, ಗೊಬ್ಬರ ಅಥವಾ ಧೂಳನ್ನು ನೋಡಿದರೆ ಅದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಶುದ್ಧತೆ ಇಲ್ಲದಿರುವುದು ದೇವರ ಕೃಪೆ ಕಡಿಮೆಯಾಗಲು ಕಾರಣವಾಗಬಹುದು. 2. ದೀಪ ಆರಿಸದಿರಿ. ಸಂಜೆಯ ಹೊತ್ತಿಗೆ ದೀಪವನ್ನು ಆರಿಸಬಾರದು, ಏಕೆಂದರೆ ಇದು ಆರ್ಥಿಕ ನಷ್ಟ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಿಸುತ್ತದೆ. ಸಂಜೆಯ ಪೂಜೆಯಲ್ಲಿ ದೀಪ ಹಚ್ಚುವುದು ಅನಿವಾರ್ಯ. 3. ತುಳಸಿ ಸಸ್ಯಕ್ಕೆ ನೀರು ಹಾಕಬಾರದು. ತುಳಸಿ ಗಿಡಕ್ಕೆ ಬೆಳಿಗ್ಗೆ ಮಾತ್ರ ನೀರು ಹಾಕಬೇಕು. ಸಂಜೆಯ ಹೊತ್ತಿಗೆ ನೀರು ಹಾಕುವುದು ದುಃಖ ಮತ್ತು ಆರ್ಥಿಕ ಸಂಕಷ್ಟ ತರಬಹುದು ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. 4. ಮನೆ ಬಾಗಿಲು ಮುಚ್ಚಬಾರದು. ಸಂಜೆಯ ಸಮಯದಲ್ಲಿ ಮನೆಯ ಬಾಗಿಲು ಮುಚ್ಚುವುದು ಲಕ್ಷ್ಮಿಯ ಪ್ರವೇಶವನ್ನು ತಡೆಯುತ್ತದೆ. ಬಾಗಿಲು ತೆರೆದಿರಿಸುವುದು ಶುಭ. 5. ಊಟ ಮುಗಿಯುವ ಮುನ್ನ ಮನೆಯ ದೀಪ ಆರಿಸಬಾರದು. ಮನೆಗೆ ಬೆಳಕು ಇದ್ದರೆ ಮಾತ್ರ ಸಂಪತ್ತು ವೃದ್ಧಿಯಾಗುತ್ತದೆ ಎಂದು ನಂಬಿಕೆಯಿದೆ. ಭೋಜನ ಮುಗಿಯುವವರೆಗೆ ದೀಪ ಹಚ್ಚಿರಬೇಕು. 6. ದೇವರ ಬಾಗಿಲು ಮುಚ್ಚಬಾರದು. ಪೂಜಾ ಕೋಣೆಯ ಬಾಗಿಲು ಮುಚ್ಚಿದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. 7. ಖಾಲಿ ಕೈಯಲ್ಲಿ ಪೂಜಾ ಕೊಠಡಿಗೆ ಹೋಗಬಾರದು. ದೇವರಿಗೆ ಏನಾದರೂ ಕಾಣಿಕೆ ನೀಡುವ ಮನೋಭಾವ ಇರಬೇಕು. 8. ಸಂಜೆಯ ಹೊತ್ತಿಗೆ ಘಂಟೆ, ಶಂಖ, ಘಂಟೆ ನಾದ ಮಾಡಬೇಕು. ಇದರಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಹರಿದು ಬರುತ್ತದೆ. 9. ಕಪಾಟು ತಟ್ಟಿಸಬಾರದು. ಸಂಜೆಯ ಹೊತ್ತಿಗೆ ಅಡಿಗೆಮನೆ ಅಥವಾ ತೊಟ್ಟಿಯ ಕಪಾಟುಗಳನ್ನು ತಟ್ಟುವುದು ಶ್ರೇಯಸ್ಕರವಲ್ಲ. 10. ಬಡವರನ್ನು ಕೈಬಿಟ್ಟರೆ ದುಃಖ ವೃದ್ಧಿಯಾಗಬಹುದು. ಸಂಜೆಯ ಹೊತ್ತಿಗೆ ಯಾರಿಗಾದರೂ ಸಹಾಯ ಮಾಡಿದರೆ ಅದರಿಂದ ಮನೆಗೆ ಶ್ರೀಮಂತಿಕೆ ಹರಿದು ಬರುತ್ತದೆ. 11. ನಗುವ ಮುಖವಿಟ್ಟು ಇರಬೇಕು. ಶಾಂತಿ, ಸೌಭಾಗ್ಯ ಹೆಚ್ಚಾಗಲು ಸಂಜೆಯ ಹೊತ್ತಿಗೆ ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರಬೇಕು. 12. ಮನೆಯ ಹಿರಿಯರನ್ನು ನಿರ್ಲಕ್ಷಿಸಬಾರದು. ಹಿರಿಯರ ಆಶೀರ್ವಾದವು ಮನೆಗೆ ಶ್ರೀಮಂತಿಕೆ ತರಲು ಸಹಾಯ ಮಾಡುತ್ತದೆ. 13. ನೀರಿನ ಕೊಳವೆ ಅಥವಾ ಟ್ಯಾಂಕ್ ಲೀಕೇಜ್ ತಕ್ಷಣ ಸರಿಪಡಿಸಿ. ಹಣಕಾಸಿನ ನಷ್ಟವನ್ನು ತಪ್ಪಿಸಲು ನೀರಿನ ಹರಿವು ನಿಯಂತ್ರಣ ಬಹಳ ಮುಖ್ಯ. 14. ಟೀ, ಕಾಫಿ ಅಥವಾ ಅಡಿಗೆ ಮಾಡುವಾಗ ಆಪ್ತ ಶಬ್ದ ಉಪಯೋಗಿಸಬೇಕು. ಸಂಜೆಯ ಹೊತ್ತಿಗೆ ನಕಾರಾತ್ಮಕ ಶಬ್ದಗಳನ್ನು ಬಳಸಬಾರದು. 15. ಇತರರ ಬಗ್ಗೆ ಕೆಟ್ಟ ಮಾತುಗಳನ್ನಾಡಬಾರದು. ಮನೆಗೆ ಶ್ರೀಮಂತಿಕೆ ಬರಲು ಸದಾ ಸತ್ಕರ್ಮ ಮಾಡಬೇಕು. ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಮನೆಯಲ್ಲಿ ಶಾಂತಿ, ಧನ, ಸಂಪತ್ತು ಇರಬೇಕಾದರೆ ಈ ನಿಯಮಗಳನ್ನು ಕಟ್ಟುಬದ್ಧವಾಗಿ ಪಾಲಿಸುವುದು ಮುಖ್ಯ. ಈ ಸಣ್ಣ ತಪ್ಪುಗಳ ಪರಿಣಾಮ ನಮಗೆ ಗೊತ್ತಿರದೆ ನಮ್ಮ ಜೀವನವನ್ನು ಪ್ರಭಾವಿತ ಮಾಡಬಹುದು. ಆದ್ದರಿಂದ ಇವತ್ತು ಹೇಳಿದ 15 ಮುಖ್ಯ ನಿಯಮಗಳನ್ನು ನೀವು ಪಾಲಿಸಿ, ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡಿ.
ಈ ಮಾಹಿತಿಯು ನಿಮಗೆ ಉಪಯೋಗವಾಯಿತು ಎಂದಾದರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆತ್ಬೇಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.